ಅಡಿಕೃತ್ತಿಕೆ ಹರೋಹರ ಜಾತ್ರೆಯು shivamogga ದ ಗುಡ್ಡೇಕಲ್ನ ಶ್ರೀ ಬಾಲಸುಬ್ರಹ್ಮಣ್ಯ ದೇವಾಲಯದಲ್ಲಿ July 28 ಹಾಗೂ 29ರಂದು ನಡೆಯಲಿದೆ. ಇದಕ್ಕಾಗಿ ಶ್ರೀ ಬಾಲಸುಬ್ರಹ್ಮಣ್ಯ ದೇವಸ್ಥಾನ ಟ್ರಸ್ಟ್ ಸಂಪೂರ್ಣ ಸಿದ್ಧತೆ ನಡೆಸಿದೆ. shivamogga ದ ಪತ್ರಿಕಾ ಭವನದಲ್ಲಿ ಟ್ರಸ್ಟ್ ಅಧ್ಯಕ್ಷ ಡಿ ರಾಜಶೇಖರಪ್ಪ ಅವರು ಪತ್ರಿಕಾಗೋಷ್ಠಿಯಲ್ಲಿ ಈ ಕುರಿತು ವಿವರಣೆಯನ್ನ ನೀಡಿದರು. ಜಾತ್ರೆಯ ಪ್ರಯುಕ್ತ ವಿಶೇಷ ಪೂಜೆಗಳನ್ನು ಆಯೋಜಿಸಲಾಗಿದೆ. ಭಕ್ತರು ಕಾವಡಿ ಹೊತ್ತು ಹರಕೆ ತೀರಿಸಲು ಬರ್ತಾರೆ ಎಂದರು. ಮೂಢನಂಬಿಕೆಯನ್ನ ನಾವು ಪ್ರೋತ್ಸಾಹಿಸೋದಿಲ್ಲ. ಕಾವಡಿ ಹೊತ್ತು ಬರೋದು ಜನರ ನಂಬಿಕೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಅಸ್ತ್ರ ಹಾಕಿಸಿಕೊಳ್ಳುವ ನಂಬಿಕೆ ಹೆಚ್ಚಾಗಿದೆ. ಇದಕ್ಕೆ ನಮ್ಮ ಪ್ರೋತ್ಸಾಹ ಇರೋದಿಲ್ಲ ಅಂತ ರಾಜಶೇಖರಪ್ಪ ಹೇಳಿದರು.
ಪರ್ಮಿಷನ್ಗಳನ್ನೆಲ್ಲ ತಗೋಬೇಕು ಅನ್ನೋದು ಗೊತ್ತಾಗಲಿಲ್ಲ. ಸೊ ಅದಾದ ಮೇಲೆ ಏನಾಯಿತು, DC ಅವ್ರ ಹತ್ರ ನಾವು ಪರ್ಮಿಷನಿಗೆ ಹಾಕಿದಾಗ DC ಅವರು ಒಂದು ಕಂಡೀಷನ್ ಹಾಕಿ ಅನುಮತಿಯನ್ನು ಕೊಟ್ಟರು ಸರ್. ಒಂದು 5 ಇಲಾಖೆಯಿಂದ ನೀವು ಕ್ಲಿಯರೆನ್ಸ್ ತೊಗೋಬೇಕು, ಅನುಮತಿ ತೊಗೊಂಡು ಮಾಡ್ಬೋದು ಅಂತ ಕೊಟ್ಟರು ಸರ್. ಅದರ ಪ್ರಕಾರ 5 ಇಲಾಖೆಗಳು ಅಂದರೆ PWD ಇರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಕಾರ್ಪೊರೇಷನ್ ಇರ್ಬೋದು, ಅದೇ ರೀತಿಯಲ್ಲಿ ನಮ್ಮ ಇದು ಏರ್ಪೋರ್ಟ್ ಅಥಾರಿಟೀಸ್ ಆಫ್ ಇಂಡಿಯಾ ಅವರಿಂದನೂ ಕ್ಲಿಯರೆನ್ಸ್ ತೊಗೋಬೇಕು ಅನ್ನೋದು ಕಾರ್ಪೊರೇಷನ್ ಲಿಮಿಟ್ ಆಗಿದ್ದರಿಂದ ಮತ್ತು ಏರ್ಪೋರ್ಟ್ ಬಂದಿದ್ದರಿಂದ ಅದು ಒಂದು ಬಂತು ಸರ್. ಈಗ ಎಲ್ಲ ಇಲಾಖೆಯಿಂದನೂ ನಾವು ಕ್ಲಿಯರೆನ್ಸ್ ತೊಗೊಂಡಿದ್ದೀವಿ sir. Airport authorities of India ಅದು ಡೆಲ್ಲಿಯಿಂದ ಒಂದು NOC ಬರಬೇಕು ಸರ್. ನಮ್ಮ ಲೋಕಸಭಾ ಸದಸ್ಯರಾದಂಥ ರಾಘವೇಂದ್ರ ಅವರು ಆ ಜವಾಬ್ದಾರಿನ ಹೊತ್ತಿದ್ದಾರೆ. ಅದು ಆನ್ಲೈನಲ್ಲಿ ನಾವು ಅದನ್ನು ಅಪ್ಲಿಕೇಶನನ್ನು ಫೈಲ್ ಮಾಡಿದ್ದೇವೆ. ಅವರು ಅದನ್ನು ಕನ್ವಿನ್ಸ್ ಮಾಡಿ ಅವ್ರನ್ನ ಇಲ್ಲಿಗೆ ಇನ್ಸ್ಪೆಕ್ಷನ್ನಿಗೆ ಕರೆಸೋದು ಮತ್ತು ಅದನ್ನು ಕಲೆಕ್ಟ್ ಮಾಡೋದು, ಫಾಲೋಅಪ್ ಮಾಡೋ ಕೆಲಸನ. ಯಾಕೆಂದರೆ ನಾವು ದೇವಸ್ಥಾನದಿಂದ ಖರ್ಚು ಮಾಡೋಕ್ಕೆ ಅವಕಾಶ ಇಲ್ಲ ಸರ್. ಈಗ ಏರ್ಪೋರ್ಟ್ ಅಥಾರಿಟೀಸ್ ಆಫ್ ಇಂಡಿಯಾ ಮತ್ತು ಏರ್ಪೋರ್ಟ್ ಇರ್ತಕ್ಕಂಥ ಸ್ಥಳದಿಂದ ಏರ್ವೇನಲ್ಲಿ 10 ಕಿಲೋಮೀಟ್ರ್ ಒಳಗಡೆ ಯಾವ್ದಾದ್ರು ಡಿಸ್ಟರ್ಬೆನ್ಸ್ ಆದರೆ ಕೊಡೋದಿಲ್ಲ ಸರ್. ನಮ್ಮದು 17 ಕಿಲೋಮೀಟರು ಡಿಸ್ಟೆನ್ಸ್ ಬರುತ್ತೆ ಸರ್ ಏರ್ವೇನಲ್ಲಿ. ಇಲ್ಲ ಅವ್ರಿಗೆ ಬರೋದಿಲ್ಲ ಅಂತೇಳಿ ಅವರೇ ಇಲ್ಲಿ ಬ್ಯಾಂಗ್ಳೂರ್ನವರು ಅದನ್ನು ಬಂದು ಒಂದು ಸರಿ ಇನ್ಸ್ಪೆಕ್ಷನ್ ಮಾಡಿ ಕ್ಲಿಯರೆನ್ಸ್ ಕೊಟ್ಟಿದ್ದಾರೆ. ಬಟ್ ಅದು ಫೈನಲ್ ಆಗಿ ಅಲ್ಲಿಂದನೇ ಬರಬೇಕು ಸರ್. ಸೊ ಹಾಗಾಗಿ ಟೆಕ್ನಿಕಲ್ ಪ್ರಾಬ್ಲಮ್ ಏನೂ ಇಲ್ಲ ಅನ್ನೋದು ಕ್ಲಿಯರ್ ಮಾಡಿದ್ದಾರೆ ಸರ್. ನಾವು ಯಾವುದು ಪ್ಲಾನ್ ನಾವು ಟ್ರಸ್ಟಿಂದ ಮಾಡ್ತಾ ಇಲ್ಲ ಸರ್, ದಯವಿಟ್ಟು ಕ್ಷಮಿಸಬೇಕು. ಭಕ್ತಾದಿಗಳು ಈಗೇನು ಕೇಳಿದ್ರಲ್ಲ ಸರ್, ಅದೇ ರೀತಿ ಇದನ್ನು ನಾವು ಯಾರಿಗೂ ಹಾಕ್ರಿ ಅಂತಲೂ ಹೇಳಲಿಲ್ಲ ಸರ್. ಅವರವರೇ ಅವರ ಒಂದು ಇದನ್ನು ತೋರಿಸ್ಕೊಂಡು ಅಲ್ಲಲ್ಲೇ ಹಾಕ್ಕೊಳ್ತಾ ಇದ್ದಾರೆ ಸರ್. ನಾವು ಟ್ರಸ್ಟಿಂದ ಯಾವುದು ಹೊರಗಡೆ ಎಲ್ಲೂ ಹಾಕಲ್ಲ ಸರ್, ಮಾಡೋದು ಸರ್. ನಮ್ಮ ಪ್ರಿಮಿಸಿಸ್ ಒಳಗೆ ಯಾವ ಫ್ಲೆಕ್ಸಿಗೂ ಅವಕಾಶ ಇಲ್ಲ ಸರ್. ಅದು ಅಭಿಮಾನಿಗಳು ಹಾಕ್ಕೊಳ್ತಾರೆ ಸರ್, ನಮ್ಮ ತಪ್ಪಲ್ಲ ಸರ್, ಸಾರಿ ಕ್ಷಮಿಸ್ಬೇಕು ಸರ್. ಅಭಿಮಾನಿಗಳು ಅಂದರೆ ಯಾವುದೋ ಸಂಘ ಸಂಸ್ಥೆಯಲ್ಲಿ ಇರ್ತೀವಿ, ಅಲ್ಲಿ ನಮ್ಮ ಫೋಟೋ ಹಾಕ್ಕೊಳ್ತಾರೆ ಸರ್. ನಾವು ಅದನ್ನು ಬೇಡ ಅಂತ ಹೇಳಿದ್ರು ತಪ್ಪೇನು ಆಗಲ್ಲ, ಬಟ್ ಬಿಡಲ್ಲ, ಹಾಕ್ತಾರೆ ಸರ್. ಪ್ರತಿ ವರ್ಷ ಅದನ್ನು ಹಾಡ್ಕೊಂಡು ಬಂದಿದ್ದಾರೆ.